ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ಪಾರ್ವತಿ, ತಪ್ಪು ಮಾಡಿಬಿಟ್ಟೆ. ನನ್ನ ಸ್ವಾಭಿಮಾನಕ್ಕೆ ಅಪಮಾನದ ಪೆಟ್ಟು ಹಾಕಿದ ನಿನ್ನ ಬಣ್ಣದ ಬದುಕನ್ನ ಕಿತ್ತೊಗೆಯಲೆತ್ತಿಸುತ್ತಿದೆ ನನ್ನ ಮನ. ಏ, ಈ ಚೇರ್ಮನ್ ರಾಯಣ್ಣನಿಗೆ ಬಾಯಿಗೆ ಬಂದಾಗ ಬೈದು ಕಾಪಾಡಕ್ ಹೊಡೆದು ಮನೆಯಿಂದ ಹೊರತಳ್ತೀಯಲ್ಲ, ನೋಡ್ತೀನಿ, ನಾನು ನೋಡ್ತೀನಿ. ನೀನ್ ಅದ್ ಹ್ಯಾಗ್ ಚೆನ್ನಪ್ಪ ಗೌಡನ ಜೊತೆ ಸುಖ ಜೀವನ ನಡೆಸ್ತೀಯ ಅಂತ ನಾನು ನೋಡ್ತೀನಿ. ನನ್ನ ಸುಖಕ್ಕೆ ಅಡ್ಡವಾಗಿರೋ ನಿನ್ನ ಬಾಳನ್ನ ಅಡ್ಡಡ್ಡ ನುಂಗಿದ ನಾನು ಚೇರ್ಮನ್ ರಾಯಣ್ಣನೇ ಅಲ್ಲ. ಸೈಲೆಂಟ್ ಆಗಿದ್ರು ಮಾತ್ರ ರಾಯಣ್ಣ, ವೈಲೆಂಟ್ ಆದ್ರು ಉನ್ಮತ್ತ.
ಚನ್ನಪ್ಪಗೌಡ ಈ ಕಡೆನೇ ಬರ್ತಿರೋ ಹಾಗಿದೆ. ಇದೇ ಸರಿಯಾದ ಸಮಯ, ಬಿಸಿ ಇರೋವಾಗಲೇ ಬಡಿಬೇಕು. ಬರ್ತೀನಿ.
ಓ ನಮಸ್ಕಾರ ಚೇರ್ಮನ್ರಿಗೆ.
ನಮಸ್ಕಾರ ಚನ್ನಪ್ಪಗೌಡ,
ಏನು ತಾವಿಲ್ಲಿವರೆಗೂ ಪ್ರಯಾಣ ಮಾಡಿಬಿಡಿದ್ರಲ್ಲ ನನ್ನನ್ನ?
ನಿನ್ನನ್ನೇ ನೋಡೋಣ ಅಂತ ಬರ್ತಾ ಇದ್ದೆ.
ಅಂಥ ರಾಜಕಾರಣದ ಕೆಲಸ ನನ್ನ ಹತ್ರ ಏನ್ತ್ರಿಯಪ್ಪ?
ರಾಜಕಾರಣ ನಿಮ್ಮ ಮನೆ ಸುತ್ತಾನೆ ಸುತ್ತುತ್ತಾ ಇದೆ ಚನ್ನಪ್ಪಗೌಡ.
ಏ, ನಮ್ಮ ಮನೆ ಸುತ್ತಲೇ ಬರ್ತೀರಪ್ಪ ನೀವು ಯಾವಾಗಲೂ.
ನೋಡ್ ಚನ್ನಪ್ಪಗೌಡ, ಈಗ ನಾನು ಹೇಳೋ ವಿಷಯ ಕೇಳಿ ನೀನು ಕೋಪ ಮಾಡ್ಕೊಳ್ಳೋದಾಗ್ಲಿ ಬೇಜಾರು ಮಾಡ್ಕೊಳ್ಳೋದಾಗ್ಲಿ ಮಾಡಬೇಡ. ಇದ್ದ ವಿಷಯ ಇದ್ದ ಹಾಗೆ ಹೇಳ್ತೀನಿ.
ಏನು ವಿಷಯ ಹೇಳಿ?
ನೋಡು, ನಿನ್ನ ಮರ್ಯಾದೆ ಬೇರೆ ಅಲ್ಲ, ನನ್ನ ಮರ್ಯಾದೆ ಬೇರೆ ಅಲ್ಲ.
ಅದು ಸರಿನೇ.
ಹಾ, ನಾನು ಮೊನ್ನೆ ಹಾವೇರಿಗೆ ಹೋಗಿದ್ದೆ.
ನೀವ್ಯಾಕೆ ಹೋಗಿದ್ರಿ?
ಏನೋ ಹೇಗೆ ಕೇಳ್ತೀಯ, ನಾನು ಕಾಲೇಜ್ ಓದಿದ್ದು ಅಲ್ಲೇ ಅಲ್ವೇನೋ. ಅಲ್ಲಿ ನನ್ನ ಕೆಲವು ಹಳೆ ಸ್ನೇಹಿತರೆಲ್ಲ ಸಿಕ್ಕಿದ್ರು. ಹೀಗೆ ಲೋಕಾಭಿರಾಮವಾಗಿ ಮಾತಾಡ್ತಾ ಕುಳಿತಿರ್ಬೇಕಾದ್ರೆ ನಿನ್ನ ಹೆಂಡತಿ ಪಾರ್ವತಿ ವಿಚಾರ ಬಂತು.
ಏನು ವಿಚಾರ ರೀ?
ನಿನ್ನ ಹೆಂಡತಿ ಪಾರ್ವತಿನೂ ನಮ್ಮ ಜೂನಿಯರ್ ಸ್ನೇಹಿತ ಒಬ್ಬನು ಒಟ್ಟಿಗೆ ಒಂದೇ ಕಾಲೇಜಲ್ಲಿ ಓದ್ತಿದ್ರಂತೆ. ಅವರಿಬ್ಬರಿಗೂ ಪರಿಚಯ ಆಗಿ ಪರಿಚಯ ಪ್ರಣಯ ಆಗಿ ಪ್ರಣಯ ಮದುವೆವರೆಗೂ ಹೋಗಿ ಜಾತಿ ಪ್ರಶ್ನೆ ಅಡ್ಡ ಬಂದದ್ರಿಂದ ಮದುವೆ ನಿಂತೋಯ್ತಂತೆ. ಇದನ್ನು ತಿಳಿದು ನಿನ್ನ ಮಾವ ಮಗಳು ಎಲ್ಲಿ ದಾರಿ ತಪ್ಪಿ ಹೋಗ್ತಾಳೋ ಅಂತ ಯಾವುದಾದ್ರೂ ಒಂದು ಗಂಡು ದಿಕ್ಕಿಸಿದ್ರೆ ಸಾಕು ಅಂತ ಹುಂಬನಾದ ನಿನ್ನ ಕೊರಳಿಗೆ ಅವಳನ್ನು ಕಟ್ಟಿ ತಾನು ತೀರ್ಥಯಾತ್ರೆ ನೆಪದಲ್ಲಿ ದೇಶಾಂತರ ಹೋಗ್ಬಿಟ್ಟು.
ಏ ರಾಯ, ಇಡೀ ಊರಿಗೆ ಹಲ್ಕಟ್ಟು ಮನುಷ್ಯ ಅಂದ್ರೆ ನೀನೊಬ್ಬನೇ. ನನ್ನ ಹೆಂಡತಿ ವಿಷಯದಲ್ಲಿ ಏನಾದ್ರೂ ಮಾತಾಡಿದೆ ಅಂದ್ರೆ ನಿನ್ನ ಕೈಕಾಲು ಕಡಿದು ಬಿಟ್ಟು ಹುಷಾರ್. ನನ್ನ ಹೆಂಡತಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ.
ನಾನು ಇದೇ ಮಾತು ಹೇಳಿದ್ನಪ್ಪ. ಏನ್ ಹೇಳ್ತಾ ಇದೆಯಲ್ಲೋ, ನಮ್ಮ ಚೆನ್ನಪ್ಪ ಗೌಡ್ನ ಹೆಂಡತಿ ದೇವತೆ ಅಂತವಳು, ಅವಳ ಬಗ್ಗೆ ನೀನು ಹೀಗೆಲ್ಲ ಹೇಳಿದ್ರು ನಾನು ನಂಬಲ್ಲ ಅಂದೆ. ಅದಕ್ಕೆ ಅವನೇನ್ ಹೇಳ್ದ ಗೊತ್ತಾ, ನಾನು ಯಾಕೋ ಸುಳ್ಳು ಹೇಳಿ, ಅವಳು ಬರ್ದಿರೋ ಪ್ರೇಮ ಪತ್ರ ಈಗಲೂ ನನ್ನ ಹತ್ರ ಇದೆ, ಬೇಕಾದ್ರೆ ನೋಡು ಅಂತ ಕೊಟ್ಟ.
ಏನು ಕೊಡ್ರಿ ನೋಡೋಣ.
ನಿನಗೆ ತೋರಿಸ್ಬೇಕು ಅಂತಾನೆ ತರ್ತಾ ಇದ್ನಪ್ಪ. ಬರ್ತಿರ್ಬೇಕಾದ್ರೆ ದಾರಿ ಮಧ್ಯೆ ಪಾರ್ವತಮ್ಮ ಸಿಕ್ಕಿದ್ಲು. ನನ್ನ ಅನುಮಾನ ಪರಿಹಾರ ಮಾಡ್ಕೊಳ್ಳೋಣ ಅಂತ, ಏನಮ್ಮ ತಂಗಿ ಪಾರ್ವತಿ, ಈ ಪ್ರೇಮ ಪತ್ರ ನೀನು ಬರ್ದಿದ್ದ ಅಂತ ತೋರಿಸ್ದೆ. ತಕ್ಷಣ ಅದನ್ನು ಕಿತ್ಕೊಂಡು ಪರಪರ ಹರಿದು ಬಿಸಾಕಿ, ರಾಯಣ್ಣವರೇ, ಇದು ನನ್ನ ಮನೆತನದ ಪ್ರಶ್ನೆ, ಮರ್ಯಾದೆ ಪ್ರಶ್ನೆ, ದಯವಿಟ್ಟು ಈ ವಿಷಯ ಯಾರಿಗೂ ಹೇಳಬೇಡಿ. ನಿಮಗೂ ನನ್ನ ಮೇಲೆ ಆಸೆ ಇದ್ರೆ ಹೇಳಿ, ನೀವು ಕರೆದಾಗಲೆಲ್ಲ ಬಂದು ನಾನು ನಿಮ್ಮ ಆಸೆ ಪೂರೈಸ್ತೀನಿ.
ರಾಯ, ಇಲ್ಲದ್ದೆಲ್ಲ ಹೇಳಿ ನನ್ನ ತಲೆ ಕೆಡಿಸ್ಬೇಡ. ನನ್ನ ಹೆಂಡತಿ ಅಂತ ಅವಳಲ್ಲ ನೋಡು. ಇಲ್ಲಿ ನಿಂತ್ರೆ ನಾನು ಮನುಷ್ಯನಾಗಿರಲ್ಲ, ಮೃಗ ಆಗ್ಬೇಕಾಗುತ್ತೆ. ಮೊದಲು ಮೊದಲು ಇಲ್ಲಿ ಹೊರಟು ಹೋಗ್ಬಿಡು ಹೋಗ್ಬಿಡು.
ಚನ್ನಪ್ಪಗೌಡ, ಕೂಗಾಡಿ ರೇಗಾಡಿ ನೀನು ನನ್ನ ಬಾಯಿ ಮುಚ್ಚಿಸಬಹುದು. ನಾಳೆ ಈ ವಿಷಯ ಊರ್ ಜನಕ್ಕೆ ಗೊತ್ತಾದ್ರೆ ಅವರೆಲ್ಲರ ಬಾಯಿ ಮುಚ್ಚಕ್ಕಾಗತ್ತಾ? ಕಲಿತ ಹೆಣ್ಣಿನ ಕಾರಸ್ಥಾನ ಹುಮ್ಮನಾದ ನಿನ್ಗೆ ಯಾಕೋ ಗೊತ್ತಾಗ್ಬೇಕು. ನಿನ್ನನ್ನ ಮದುವೆ ಮಾಡಿಕೊಂಡು ನಿನ್ ಜೊತೆ ಸಂಸಾರ ಮಾಡ್ತಾ ಇದ್ರು ಅವಳಿಗೂ ಅವನಿಗೂ ಅಕ್ರಮ ಸಂಬಂಧ ಇದೆಯಂತೆ. ನೋಡ, ಇದ್ದ ವಿಷಯ ಇದ್ದ ಹಾಗೆ ಹೇಳಿದೀನಿ, ನಂಬೋದು ಬಿಡೋದು ನಿನಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಚನ್ನಪ್ಪಗೌಡ, ನೀನು ನಿನ್ನ ಹೆಂಡತಿಗೆ ಹೆಸರಿಗೊಬ್ಬ ಗಂಡ, ಹೆಸರಿಗೊಬ್ಬ ಗಂಡ, ಆಹಾ ಹೆಸರಿಗೊಬ್ಬ ಗಂಡ.
ಏನೇನು ಹೇಳಿ ತಲೆ ಕೆಡಿಸೋಬಿಟ್ಟ. ಪತ್ರ ಮಿತ್ರ ಹಾಗೆ ಹೀಗೆ ಅಂತ ಹೇಳಿದ. ನನ್ನ ಹೆಂಡತಿ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಳೆ, ನನಗೆ ಮೋಸ ಮಾಡ್ತಾಳೆ, ನಾನು ನಂಬಲ್ಲ. ಆದ್ರೆ ಈ ವಿಷಯ ನಿಜ ಅಂತ ಹೇಳ್ತಾನಲ್ಲ. ಇಷ್ಟೆಲ್ಲ ಇವನ್ ಧೈರ್ಯವಾಗಿ ಹೇಳ್ಬೇಕಾದ್ರೆ ಒಂದು ವೇಳೆ ನಿಜ ಇದ್ರೂ ಇರಬಹುದು, ಇಲ್ಲಾಂದ್ರೆ ಇವನ ವಿಷಯ ಯಾಕೆ ಗೊತ್ತಾಗ ಸಾಧ್ಯ? ಪಾರ್ವತಿ, ಮೋಸ ಹೋದೆ ಪಾರ್ವತಿ. ನಿನ್ನ ಬಣ್ಣದ ಮಾತಿಗೆ ಮರಳಾಗಿ ನನ್ನ ಜೀವಮಾನ ಹಾಳು ಮಾಡ್ಕೊಂಡ್ಬಿಟ್ಟೆ ಪಾರ್ವತಿ.
ನಾನ್ ನೋಡಿದ್ರೆ ರೂಪವತಿ, ಗುಣವತಿ, ಸುಶಿಕ್ಷಿತ ಹೆಣ್ಣು. ಹೋಗಿ ಹೋಗಿ ನಿಮ್ಮಂತ ಹಳ್ಳಿ ಹುಂಬನ್ನ ನಾನ್ ಮದುವೆ ಮಾಡ್ಕೊಂತೀನ? ಈ ನಿಮ್ಮ ಡ್ರೆಸ್ ಏನು, ಈ ನಿಮ್ಮ ಕೋರೆ ಮೀಸೆ ಏನು, ಈ ನಿಮ್ಮ ದೇಹವೇನು? ಏನು ಅಕ್ಷರ ಜ್ಞಾನವಿಲ್ಲದವರ ಮದುವೆ ಮಾಡ್ಕೊಳಕ್ಕೆ ರೀ ನಿಮ್ಮಂತ ನನಗೇನು ತಲೆ ಕೆಟ್ಟಿಲ್ಲ. ಹೋಗೋಗ್ರಿ.
ಪಾರ್ವತಿ, ಪಾರು, ಪಾರು, ಒಂದೇ ನೀನು ಈ ಮಾತು ಹೇಳಿದ್ದೆ ಪಾರು, ನಾನು ಅರ್ಥ ಮಾಡ್ಕೊಳ್ದೆ. ಮೋಸ ಹೋದೆ ಪಾರು, ಮೋಸ ಹೋದೆ.
ಚನ್ನಪ್ಪಗೌಡ, ಕಲಿತ ಹೆಣ್ಣಿನ ಕಾರಸ್ಥಾನ ಹುಂಬನಾದ ನಿನಗೆ ಹೇಗೋ ಗೊತ್ತಾಗ್ಬೇಕು. ಒಟ್ಟಿನಲ್ಲಿ ನೀನು ನಿನ್ನ ಹೆಂಡತಿಗೆ ಹೆಸರಿಗೊಬ್ಬ ಗಂಡ, ಹೆಸರಿಗೊಬ್ಬ ಗಂಡ, ಹೆಸರಿಗೊಬ್ಬ ಗಂಡ.
ಪಾರ್ವತಿ,
<laughs>
ನನಗೆ ಯಾಕೋ ಮನಸ್ಸು ಇಲ್ಲ, ನನ್ನ ಮನಸ್ಸೇ ಹೊಡೆದೋಯ್ತು. ನನಗೆ ಯಾಕೋ ತಲೆ ಸುತ್ತು ಬಂದಂಗೆ ಕಾಣುತ್ತೆ. ದಯವಿಟ್ಟು ನನ್ನ ಮನೆ ಮನಸ್ಸು.